ಏತ್ಗಾರ್ ಕಾನೂನಿನ ವ್ಯಾಪ್ತಿ ಒಳಗೆ ನಾನು ಮೊದಲೇ ಹೇಳಿದ್ದೇನೆ ಅದು ನಲವತ್ತು ವರ್ಷಗಳ ಹಿಂದೆ ಖರೀದಿ ಮಾಡಿದಂಥ ಲ್ಯಾಂಡ್ ಅಲ್ಲಿ ಯಾವುದೇ ಅತಿಕ್ರಮಣ ಮಗದೊಂದು ಈಗಿನ ಸರ್ಕಾರದಲ್ಲಿ ರಾಜಕೀಯದ ಒಂದು ವ್ಯಂಜನ್ಸಲ್ಲಿ ಏನೋ ಮಾಡಿಕೊಂಡು ಇಲ್ಲಿಗೆಲುವಿನಲ್ಲಿ ಸರ್ಕಾರ ಹೊರಟಿರ್ತಕ್ಕಂಥದ್ದು ಅದು ಕಾನೂನು ಕಾನೂನು ವ್ಯಾಪ್ತಿ ನ್ಯಾಯದಲ್ಲಿ ತೀರ್ಮಾನಗಳು ಕೊಡ್ತಾರೆ ಕೋರ್ಟ್ ಅವರಿಗೆ ಈಗ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರಲ್ಲ ರಾಜ್ಯ ಸರ್ಕಾರದಲ್ಲಿ ಇವ್ರು ಮಾಡ್ತಿರೋದೇನು ಇವರು ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಇಟ್ಕೊಂಡು ಇವರು ಯಾವ ರೀತಿ ವೆಂಜೆನ್ಸ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ನಾನು ಕೇಳ್ತಕ್ಕಂಥದ್ದು ಅದು ಇದು ಇದಕ್ಕೆಲ್ಲ ಕಾಲ ಉತ್ತರ ಕೊಡುತ್ತೆ ಹಾಂ ಅದಾಕ್ ಆಗಿರೋದು ಅದೇನು ಆಶ್ಚರ್ಯ ಅನ್ನೋದು ನಿಮಗೆ ಪಟೇಲ್ ಆಶ್ಚರ್ಯವ ನಿಮಗೆ ಅಂತ ಕೇಳ್ತೀನಿ ಸರ್ಕಾರ ನಡೀತಾ ಇದೆ ಅದ್ರ ನಿರಂತರವಾಗಿ ನಡೀತಾ ಇದೆ ಪರ್ಸೆಂಟೇಜ್ಗಳು ಸೈಟ್ಗಳು ಕೊಡಬೇಕಾದ್ರೆ ದುಡ್ಡು ಕೊಡಬೇಕಾದ್ರೆ ಎಲ್ಲ ರೀತಿಯಲ್ಲೂ ಪರ್ಸೆಂಟೇಜ್ ಎಲ್ಲ ಇಲಾಖೆಯಲ್ಲೂ ನಡೀತದೆ ಈಗ ಕೃಷ್ಣ ಈಗ ಹುಡ್ರಿ ಇವತ್ತು ಏನು ಹೇಳಿದ್ರೆ ಕೃಷ್ಣ ಬೈರೇಗೌಡ್ರ ರೇಟ್ ರೇಟನ್ನು ಫಿಕ್ಸ್ ಮಾಡಿದಿರಿ ಅಂತ ಕೇಳ್ತಾರೆ ಅವರಿಗೆ ಗೊತ್ತಿದೆ ಮಂತ್ರಿಗಳಿಗೆ ಆ ಇಲಾಖೆ ಮಂತ್ರಿಗಳಿಗೆ ಆ ಮಂತ್ರಿಗಳ ಇಲಾಖೆಗಳಲ್ಲಿ ಕೆಲಸ ನಡೀತೀನೋದು ಅವ್ರಿಗೆ ಗೊತ್ತಿದೆ ಈಗ ಬಿ ಆರ್ ಪಾಟೀಲ್ ಅಂತ ರಾಜಕೀಯದ ಮುಖ್ಯಮಂತ್ರಿಗಳ ಏನಾದರೂ ಅಲ್ಲಿ ಯೋಜನೆ ಹೋಗಿ ಯೋಜನಾ ಆಯೋಗದ ಅಧ್ಯಕ್ಷ ಅವರೇ ಇವತ್ತು ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಇವತ್ತು ದುಡ್ಡು ರೀಸ್ ಆಗುತ್ತೆ ಅಂತಕ್ಕಂಥ ಹೇಳಿದ್ದಾರೆ ನಾನು ಹೇಳ್ತಿರೋದಲ್ಲ ವಿರೋಧ ಪಕ್ಷ ಹೇಳ್ತಿರೋದಲ್ಲ ಇದು ಈ ರೀತಿ ಸ್ವೇಚ್ಛಾಚಾರವಾಗಿ ದುಡ್ಡನ್ನು ಮಾಡಿಕೊಂಡ್ರೆ ಚುನಾವಣೆ ಹೆಂಗಬೇಕಾದ್ರು ನಡೆಸ್ಬೋದು ಅನ್ನೋದು ಇವರೆಲ್ಲರಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಇಲ್ಲ ಸರ್ ಡಿ ಆಮೇಲೆ ಏನು ಡಿ ಕೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನಾದರೂ ಅಧಿಕಾರಕ್ಕೆ ಬಿ ಜೆ ಡಿ ಎಸ್ ಬಿಜೆಪಿ ಬಂದರೆ ನಾನೇ ಬಟ್ಟೆ ಹೋಲಿಸ್ಕೊಡ್ತೀನಿ ಅಂತ ಹಂಗೆ ಆಡ್ತಾರೆ ಸರ್ ನೋಡಿ ಅಂಥ ದರಿದ್ರ ನನಗೆ ಬಂದಿಲ್ಲ ಅವರಿಂದ ನಾನು ಬಟ್ಟೆ ಹೊಲಿಸ್ಕೊಳ್ಳೋದು ಇದೆಲ್ಲ ಅಂಥ ದರಿದ್ರ ಈ ನಾಡಿನ ಜನತೆ ನನಗೆ ಕೊಟ್ಟಿಲ್ಲ ದರಿದ್ರ ಇರೋದು ಅವರಿಗೆ ದುಡ್ಡಿನ ದರಿದ್ರ ಆ ಪಾಪದಣದಿಂದ ನಾನು ಅವರಿಂದ ಬಟ್ಟೆ ತರಿಸ್ಬೇಕಾ ನನಗೆ ಬಟ್ಟೆ ಬೇಕಾದರೆ ಈ ನಾಡಿನ ಜನ ಇದ್ದಾರಲ್ಲ ಇಲ್ಲಿವರೆಗೆ ಬೆಳೆಸಿರೋರು ಅವರೇ ತಂದು ಕೊಡ್ತಾರೆ ಇಂಥ ಪಾಪದಣ ಲೂಟಿ ಹೊಡೆದಿರ್ತಕ್ಕಂಥ ಇಂಥ ವ್ಯಕ್ತಿಗಳಿಂದ ತರಿಸ್ಕೋಬೇಕಾ ನಾನು ಅಂಥ ದರಿದ್ರ ಬಂದಿದ್ದೀನಿ ನನಗೆ ಬನ್ನಿ